SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಮಕ್ಕಳ ಉತ್ತಮ ವಿದ್ಯಾಭ್ಯಾಸಕ್ಕೆ ಒಳ್ಳೆಯ ಬುದ್ಧಿ ಬರಲಿ ಎಂದು ಶಾಲೆಯಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಸಲ್ಲಿಸಿ ವಿಸರ್ಜನೆ ಮಾಡಲಾಯಿತು ಎಂದು ಶಿಕ್ಷಕಿ ಮಂಗಳಮ್ಮ ತಿಳಿಸಿದರು.
ನನ್ನ ಪ್ರೀತಿ ವಾತ್ಸಲ್ಯದಿಂದ ನನ್ನ ಮಕ್ಕಳಿಗೆ ನಾನು ಒಂದು ಒಂದು ಸಹಾಯ ಸೇವೆ ಮಾಡೋದಷ್ಟೇ. ಆ ಮುಂದೆ ನಾವು ಇರ್ತೀವಿ, ತಪ್ಪು ಬೇರೆ ಹೋಗ್ತೀವಿ, ತಪ್ಪು ಮನುಷ್ಯ ಇವತ್ತಿರ್ತಾನೆ ಇಲ್ಲ ನಾಳೆ ಸಾಯ್ತಾನೆ. ನಮ್ಮ ಶಾಶ್ವತವಾಗಿ ಏನಾದ್ರು ಇದ್ದರೆ ಆ ಮಕ್ಕಳುಗಳು ಒಂದು ಸವಿ ನೆನಪಲ್ಲಿ ನೆನೆಸ್ಕೊಂತಿರ್ತಾರೆ ಅನ್ನೋ ಉದ್ದೇಶ ಅಷ್ಟೇ. ಅದಕ್ಕೆ
ಶಿಡ್ಲಘಟ್ಟ ತಾಲೂಕಿನ ಅಮ್ಮಗಾರಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ಹದಿನೈದು ವರ್ಷಗಳ ಕಾಲ ಮುಖ್ಯ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿ ಕಾರಣಾಂತರಗಳಿಂದ ಈ ಶಾಲೆ ಮುಚ್ಚಲ್ಪಟ್ಟ ಕಾರಣ ಈಗ ಜಯಂತಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿರುವ ಮಂಗಳಮ್ಮ ಅವರು ತಾವು ಸೇವೆ ಸಲ್ಲಿಸಿದ ಗ್ರಾಮದ ಮಕ್ಕಳ ಒಳಿತಿಗಾಗಿ ಉತ್ತಮ ವಿದ್ಯಾಭ್ಯಾಸಕ್ಕಾಗಿ ವಿಘ್ನ ನಿವಾರಕ ಗಣೇಶ ಮೂರ್ತಿಯನ್ನು ಶಾಲೆಯಲ್ಲಿ ಪ್ರತಿಷ್ಠಾಪಿಸಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ವಿಸರ್ಜನೆ ಮಾಡಿದ್ದಾರೆ.
ಅಣ್ಣ ಬನ್ನಿ ಬಾಮ.
ಶಿಕ್ಷಕಿ ಟಿಎಸ್ ಮಂಗಳಮ್ಮ ಮಾತನಾಡಿ, ಚಿಕ್ಕಂದಿನಿಂದಲೇ ಮಕ್ಕಳು ಆದರ್ಶ ಗುಣಗಳನ್ನು ಬೆಳೆಸಿಕೊಂಡು ಮಾನವೀಯ ಮೌಲ್ಯಗಳನ್ನು ಹೆಚ್ಚಿಸಿಕೊಂಡು ಉತ್ತಮ ವಿದ್ಯಾಭ್ಯಾಸ ಮಾಡಿ ಜೀವನದಲ್ಲಿ ಮುಂದೆ ಬರಲಿ ಎಂಬ ಉದ್ದೇಶದಿಂದ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ನಂತರ ವಿಸರ್ಜನೆ ಮಾಡಲಾಗಿದೆ ಎಂದು ತಿಳಿಸಿದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ನನ್ನ ಹೆಸರು ಟಿ ಎಸ್ ಮಂಗಳಮ್ಮ, ಶಿಕ್ಷಕಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಮ್ಮಗಾರಹಳ್ಳಿಯಲ್ಲಿ ಸೇವೆ ಮಾಡ್ತಾ ಇದ್ದೆ. ನಾನು ಗಣಪತಿ ಪ್ರತಿಷ್ಠಾಪನೆ ಮಾಡಿದ ಗುರಿ ಉದ್ದೇಶ ಅಂದರೆ ಮಕ್ಕಳಿಗೆ ವಿದ್ಯಾ ವಿದ್ಯಾ ಸಕಲ ವಿದ್ಯಾವಂತ ವಿದ್ಯಾ ಬುದ್ಧಿ ಬರಲಿ ಅಂತ ಗಣಪತಿ ಪ್ರತಿಷ್ಠಾಪನೆ ಮತ್ತೆ ಮಾಡಿದೆ. ಇವಾಗ ಏನೋ ಒಂದು ಕಾರ್ಯ ಮಾಡಬೇಕಾದ್ರೆ ಗಣಪತಿ ಪ್ರತಿಷ್ಠಾಪನೆ ಮಾಡ್ತಾರೆ. ನಮ್ಮ ಮಕ್ಕಳುಗಳು ಒಳ್ಳೆ ಆದರ್ಶ ಗುಣಗಳ ಗುಣಗಳನ್ನು ಬೆಳೆಸ್ಕೊಂಡು, ಒಳ್ಳೆ ಮಾನವೀಯ ಗುಣಗಳನ್ನು ಬೆಳೆಸ್ಕೊಂಡು, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಾಗಲಿ ಅಂತ, ಒಳ್ಳೆ ಸಮಾಜಕ್ಕೆ ಒಳ್ಳೆ ಪ್ರಜೆಗಳಾಗಲಿ ಮಕ್ಕಳುಗಳು ಅಂತ ನಾನು ಆ ಸಕಲ ವಿದ್ಯಾ ಬುದ್ಧಿ ಕೊಡುವಂಥ ಗಣಪತಿಯ ಆಶೀರ್ವಾದದಿಂದ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ನಾನು ಗಣಪತಿ ಪ್ರತಿಷ್ಠಾಪನೆ ಮಾಡಿದೆ. ಈಗ ಹೇಳಬೇಕು ಅಂದರೆ ನಾವು ಉಡುತ್ತಿರುವಂಥ ಬಟ್ಟೆ, ಉಡುಗೆ ತೊಡುಗೆ, ಹಾಕುತ್ತಿರುವಂಥ ಒಡವೆ, ನಾವು ತಿನ್ನುತ್ತಿರುವಂಥ ಊಟ ಎಲ್ಲ ನಮ್ಮ ಮಕ್ಕಳ ಋಣ. ಆ ಮಕ್ಕಳಿಗೆ ಒಳ್ಳೇದಾಗಬೇಕು ಅಂದರೆ, ನಮ್ಮ ಹೊಟ್ಟೆಲಿ ಹುಟ್ಟೋ ಮಕ್ಕಳಿಗೆ ಒಳ್ಳೇದಾಗಬೇಕು ಅಂದರೆ ಆ ಮಕ್ಕಳನ್ನ ಉದ್ಧಾರ ಮಾಡಿದ್ರೆ ನಾವು ಶಿಕ್ಷಕರಾಗಿ ಆಗಿ ಕರ್ತವ್ಯದಲ್ಲಿ ಮಾಡೋದು ಒಂದು ಒಂದು ಒಳ್ಳೆಯದು ಅಂತ ಹೇಳ್ಕೊಂತೀನಿ. ಹಿಂಗೇನೆ ಎಲ್ಲ ಪ್ರತಿಯೊಬ್ಬ ಶಿಕ್ಷಕರು ಕೂಡ ಇದೇ ಥರ ಮಾಡ್ಕೊಂಡೋದ್ರೆ ಮಕ್ಕಳು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಒಳ್ಳೆ ಪ್ರಜೆಗಳಾಗ್ತಾರೆ. ಒಳ್ಳೆ ಆದರ್ಶನ ಗುಣಗಳನ್ನು, ಮಾನವೀಯ ಮಾನವೀಯ ಗುಣಗಳನ್ನು ಹೊಂದ್ಕೊಂಡು ಸಮಾಜದಲ್ಲಿ ಒಳ್ಳೆ ಪ್ರಜೆಗಳಾಗ್ತಾರೆ, ಒಳ್ಳೆ ವಿದ್ಯಾವಂತರಾಗ್ತಾರೆ. ಮುಂದೆ I A S ಆಗ್ಬೋದು, ಕೆ ಎ ಎಸ್, ಇದರ ಬೇರೆ ಬೇರೆ ಅದರ್ಸ್ ಹುದ್ದೆ ತಗೋಬೋದು. ನಾನು ಮಕ್ಕಳಿಗೋಸ್ಕರ ದೇವರು ಒಳ್ಳೆ ವಿದ್ಯಾ ಬುದ್ಧಿ ಕೊಡಲಿ ಶ್ರೀ ಗಣಪತಿ ಅಂತ ಅಂದ್ಬಿಟ್ಟು ನಾನು ಮಕ್ಕಳ ಮೇಲಿನ ಪ್ರೀತಿ ವಾತ್ಸಲ್ಯದಿಂದ ನಾನು ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ದೀನಿ.
ಐದು ವರ್ಷ ಸೇವೆ ಸಲ್ಲಿಸಿದೆ ಆ ಶಾಲೆಯಲ್ಲಿ. ಈಗ ದ್ಯಾಪನಗುಡಿ ಶಾಲೆ ಬಂದಿದ್ದೀನಿ ಸರ್. ನನಗೇನು ಅಂದರೆ ಪ್ರತಿ ವರ್ಷ ನನ್ನ ಮಕ್ಕಳಿಗೆ ಏನಾದ್ರು ನನ್ನ ಕೈಲಾದಷ್ಟು ಸಹಾಯ, ನಾನು ಶ್ರೀಮಂತಿಗೆ ಶಿಕ್ಷಕಿ ಅಂತ ಹೇಳಲ್ಲ, ನನ್ನ ಪ್ರೀತಿ ವಾತ್ಸಲ್ಯದಿಂದ ನನ್ನ ಮಕ್ಕಳಿಗೆ ನಾನು ಒಂದು ಒಂದು ಸಹಾಯ ಸೇವೆ ಮಾಡೋದಷ್ಟೇ. ಆ ಮುಂದೆ ನಾವು ಇರ್ತೀವಿ, ತಪ್ಪು ಬೇರೆ ಹೋಗ್ತೀವಿ, ತಪ್ಪು ಮನುಷ್ಯ ಇವತ್ತಿರ್ತಾನೆ ಇಲ್ಲ ನಾಳೆ ಸಾಯ್ತಾನೆ. ನಮ್ಮ ಶಾಶ್ವತವಾಗಿ ಏನಾದ್ರು ಇದ್ದರೆ ಆ ಮಕ್ಳುಗಳು ಒಂದು ಸವಿ ನೆನಪಲ್ಲಿ ನೆನೆಸ್ಕೊಂತಿರ್ತಾರೆ ಅನ್ನೋ ಉದ್ದೇಶ ಅಷ್ಟೇ. ಅದಕ್ಕೆ.